ಕೇವಲ ಏಳು ಲಕ್ಷ ಇಪ್ಪತ್ತು ಸಾವಿರಕ್ಕೆ ನಿಮ್ಗೆ ಒಂದು ಹಾಫ್ ಸೈಟ್ ಸಿಗ್ತಾ ಇದೆ, ಅದನ್ನು ಇಷ್ಟೊಂದು ಲಕ್ಸರಿ ಅಮ್ಯುನಿಟೀಸ್ ಜೊತೆ. ನೆಲಮಂಗಲದಿಂದ ಸೆವೆನ್ ಕಿಲೋಮೀಟರ್ಸ್ ದೂರದಲ್ಲಿ ಇರೋಂಥ ಪ್ರಾಜೆಕ್ಟು. ಒಂದು ಲಕ್ಷ ಇಪ್ಪತ್ತು ಸಾವಿರ ಇನ್ಸ್ಟಂಟ್ ಡಿಸ್ಕೌಂಟ್ ಒಂದು ಫುಲ್ ಸೈಟ್ಗೆ. ಕಂಪ್ಲೀಟ್ಲಿ ಊರೇ ಇದೆ, ಎಲ್ಲ ಮನೆಗಳೇ ಅವು. ಫುಲ್ ಅಮೌಂಟ್ ಕೊಟ್ಟು ತೊಗೊಳಕ್ಕೆ ಕಷ್ಟ ಆಗ್ತಾ ಇದೆಯಾ? ತರ್ಟಿ ಪರ್ಸೆಂಟ್ ಪೇ ಮಾಡಿ ಸಾಕು, ಉಳಿದಿರೋದು ನಾವು ಲೋನ್ ಮಾಡಿಸ್ಕೊಡ್ತೀವಿ. ಇವತ್ತೇ ಬುಕ್ ಮಾಡ್ಕೊಳ್ಳಿ, ನಾಳೆನೇ ರಿಜಿಸ್ಟರ್ ಮಾಡ್ಕೊಳ್ಳಿ.
ಸರ್, ಲಾಸ್ಟ್ ಟೈಮ್ ಇದೇ ಲೇಔಟಲ್ಲಿ ಇ ಎಮ್ ಐ ಆಫರ್ ಬಿಟ್ಟಿದ್ರಿ, ಈಗ ಯಾವ ಥರ ಇದೆ ಸರ್ ಇದು?
ಇದು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಏನಂದರೆ ಎರಡೂ ಕೊಟ್ಟಿದ್ವಿ ಸರ್ ನಾವು, ready for registration plus E M I ಅಂತ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ವಿ. ಸೊ ಆ ಇ ಎಮ್ ಐ ಪ್ರಾಜೆಕ್ಟ್ ಅನ್ನೋದು ಏನಂದರೆ ಮುಗಿದೋಗಿದೆ ಕಂಪ್ಲೀಟ್ಲಿ. ಇದು ಬಂದ್ಬಿಟ್ಟು ನಿಮ್ಗೆ ಕಂಪ್ಲೀಟ್ಲಿ ರಿಜಿಸ್ಟ್ರೇಷನು. ಅದು ಏನಕ್ಕೆ ಅಷ್ಟು ಫಾಸ್ಟ್ ಮುಗಿದೋಗಿದೆ ಅಂದರೆ ಅದೇ ಸೇಮ್ ಈ ಫೆಸಿಲಿಟೀಸ್ ಎಲ್ಲನೂ ಅಲ್ಲಿನೂ ಬರ್ತಾಯಿದೆ, ಪ್ಲಸ್ ರೇಟು ಕಡಿಮೆ ಇತ್ತು. ಸೊ ಅವರೆಲ್ಲ ತೊಗೊಂಡಿರೋರು ತುಂಬ ಹ್ಯಾಪಿಯಾಗಿದ್ದಾರೆ. ಅವ್ರ ಕಡೆಯಿಂದನೇ ಇಲ್ಲಿನೂ ರೆಫರೆನ್ಸಸ್ ಬರ್ತಾ ಇದ್ದಾವೆ ಇನ್ನು ಈಗ. ಸೊ ಇದನ್ನು ಅಷ್ಟೇ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ನೆಲಮಂಗಲದಿಂದ ಸೆವೆನ್ ಕಿಲೋಮೀಟರ್ಸ್ ದೂರದಲ್ಲಿ ಇರೋಂಥ ಪ್ರಾಜೆಕ್ಟು, ಟುವರ್ಡ್ಸ್ ತುಮಕೂರು ರೋಡಲ್ಲಿ. ಅಲ್ಲಿ ಮೇಯ್ನ್ ರೋಡಿಂದ ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ ಒಳಗಡೆ ನಿಮಗೆ ಬ್ಯಾಡ್ರಲ್ಲಿ ಅಂತ ಊರು ಬರುತ್ತೆ, ಊರು ಒಳಗಡೆ ಇರೋಂಥ ಪ್ರಾಜೆಕ್ಟ್ ಇದು. ಇಲ್ಲಿ ಟೋಟಲ್ ನಿಮಗೆ ಒನ್ ಟ್ವೆಂಟಿ ಟೂ ಸೈಟ್ಸ್ ಇದೆ. ಎಲ್ಲ ಮೆಜರ್ಮೆಂಟು ಸಿಗುತ್ತೆ, thirty forty, thirty fifty, thirty thirty, twenty thirty ಆ ಥರ.
ಏನೇನು ಫೆಸಿಲಿಟಿ ಕೊಟ್ಟಿದ್ದೀರಾ?
ಇಲ್ಲಿ ನಿಮಗೆ ಎಲ್ಲ ಫೆಸಿಲಿಟಿ ಕೊಟ್ಟಿದ್ದೀವಿ ಸರ್. ವಾಸ ಇರೋಕ್ಕೆ ಏನೇನು ಬೇಕೋ ಪ್ರತಿಯೊಂದನ್ನು ಕೊಡ್ತಾಯಿದ್ದೀವಿ. Like electricity, water, sanitary, drainage system, ಮತ್ತು ನಿಮಗೆ ಕಾಂಪೌಂಡ್ ವಾಲು, ಸೆಕ್ಯೂರಿಟಿ, ತಾರ್ ರೋಡು ಎಲ್ಲನೂ ಪ್ರೊವೈಡ್ ಮಾಡ್ತಾಯಿದ್ವಿ.
ಸರ್, ಸಿಟೀಲಿ ಯಾವ ಥರ ಲಕ್ಸುರಿ ಆಗಿರುತ್ತೆ ಲೇಔಟ್ಗಳು, ಆ ಥರ ಮಾಡಿದ್ದೀರಾ ಕಾರಣ?
ಹೌದು ಹೌದು. ಇಫ್ ನಿಮಗೆ ಸಿಟಿದಲ್ಲಿ ಇದೇ ಇದೇ ಫೆಸಿಲಿಟೇಟು ಎಲ್ಲನೂ ಮಾಡಿಕೊಟ್ರೆ ಈ ಪ್ರೈಸ್ಗೆ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲನೂ ಡಬಲ್ the ಕಾಸ್ಟೇ ಮಾಡಲೇಬೇಕಾಗತ್ತೆ ಅಲ್ಲಿ. ಸೊ ನಿಮಗೆ ಸ್ವಲ್ಪ ದೂರ ಆದ್ರೂ ಪರವಾಗಿಲ್ಲ, ಸೇಮ್ ಫೆಸಿಲಿಟೀಸ್ ಆ್ಯಂಡ್ ಕಡಿಮೆ ಬೆಲೆದಲ್ಲಿ ಬೇಕು ಅಂದರೆ ಇಲ್ಲಿ ಒಂದು ಆಪರ್ಚುನಿಟಿ ಇದೆ ಅಂತ ತೋರ್ಸೋಕ್ಕೆ ಮಾತ್ರನೇ ಇದು ಮಾಡಿದ್ದೀವಿ.
ಸರ್, ಇಲ್ಲಿ ಮನೆ ಕಟ್ಟಕ್ಕೆ ಸೂಕ್ತನಾ ಇಲ್ಲ ಇನ್ವೆಸ್ಟ್ಮೆಂಟಿಗಾ?
ಎರಡಕ್ಕೂ ಅನುಕೂಲನೇ ಸರ್. ಈಗ ಬೇಕಂದರೆ ನೋಡ್ಬೋದು ಬ್ಯಾಕ್ ಸೈಡಲ್ಲಿ ಕಂಪ್ಲೀಟ್ಲಿ ಊರೇ ಇದೆ, ಎಲ್ಲ ಮನೆಗಳೇ ಅವು. ಯಾರು ಅಂದರೆ ಎಲ್ಲಿಗೆ ನೋಡಿದ್ರು ನೀವು ಅಕ್ಕಪಕ್ಕ ಎಲ್ಲನೂ ಮನೆಗಳೇ ಇದ್ದಾವೆ. ಇವಾಗಲೇ ಇನ್ವೆಸ್ಟ್ಮೆಂಟ್ ಮಾಡಿ ಇವಾಗಲೇ ತ ನೀವು ಸೇಲ್ ಮಾಡ್ತೀನಿ ಅಂದ್ರೂ ನೀವು ಆಲ್ರೆಡಿ ಪ್ರಾಫಿಟಬಲ್ದಲ್ಲಿ ಇರೋಂಥ ಜಾಗ ಇದು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸ್ಕ್ವೇರ್ ಫೀಟ್ಗೆ ಲೆವೆನ್ ನೈಂಟಿ ನೈನ್ ಅಂತ ಕೊಟೇಶನ್ ಮಾಡಿದ್ವಿ ನಾವು. ಹಾಫ್ ಸೈಟ್ ಅಂದರೆ ನಿಮಗೆ ಒಂದು ಸೆವೆನ್ ಲ್ಯಾಕ್ ಆಗುತ್ತೆ, seven lakh twenty thousand. Full site ಆದರೆ ಫೋರ್ಟೀನ್ ಲ್ಯಾಕ್. ಬೇಸಿಕಲಿ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕೊಡ್ತಾ ಇದ್ವಿ. ನಿಮ್ಮ ಕಡೆಯಿಂದ ಯಾರಾದರೂ ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಇನ್ಸ್ಟಂಟ್ ಡಿಸ್ಕೌಂಟ್ ಅಂತ one lakh twenty thousand instant discount ಮಾಡಿಕೊಡ್ತಾ ಇದ್ವಿ.
ಬೇರೆ ಡಿಸ್ಟಿಕ್ ಅವ್ರು ಬಂದು ಇಲ್ಲಿ ಸೈಟ್ ತೊಗೊಂಡ್ರು, ಸೈಟ್ ತೊಗೊಂಡಾದ್ಮೇಲೆ ಅವ್ರ ಸೈಟ್ನ ಯಾವ ಥರ ಸೇಫ್ ಮಾಡ್ತೀರಾ?
ಬೇಸಿಕಲಿ ನಿಮ್ಗೆ ಅದೇ ಹೇಳ್ತಾ ಇದ್ದೀವಿ ನಾವು, ಫುಲ್ಲಿ ಕಾಂಪೌಂಡೆಡ್ ಲೇಔಟ್ ಅಂತಲೇ ಹೇಳ್ತಾ ಇದ್ವಿ. ಇದ್ರ ಜೊತೆಗೆ ನಾವು ಸೆಕ್ಯೂರಿಟಿನೂ ಪ್ರೊವೈಡ್ ಮಾಡ್ತಾ ಇದ್ವಿ, ಓಕೆನಾ. ಸೊ if in case ಒಬ್ಬ ಕಸ್ಟಮರ್ ಏನಾದರೂ ಔಟ್ಸೈಡ್ ಅಂದರೆ ಬ್ಯಾಂಗ್ಳೂರಿಂದ ಬಂದು ಇಲ್ಲಿ ಬುಕ್ ಮಾಡ್ತಾ ಇದ್ದಾರೆ ಅಂದ್ರೂ ತೊಗೊಂಡ್ರು ಇವತ್ತಿಗೆ ಅಂದರೆ ಅದಕ್ಕೋಸ್ಕರ name plate with numbering system with border, okay, ಅವ್ರಿಗೆ ಹಾಕಿ ಕೊಡ್ತಾ ಇದ್ವಿ. ಅವರೊಂದು ಸೈಟ್ ಎಲ್ಲಿದೆ ಅಂತ ಅವ್ರಿಗೆ ಮೆನ್ಷನ್ ಮಾಡಿ ಕೊಡ್ತಾ ಇದ್ವಿ. ಬೇರೆಯವರು ಮತ್ತೆ ಅಂದರೆ ನಂದು ಒಂದು ಅಡಿ ಆ ಕಡೆ ಹೋಯ್ತು ಈ ಕಡೆ ಹೋಯ್ತು ಅನ್ನೋದು ಮಾತೂ ಇಲ್ಲ. ಅದಕ್ಕೋಸ್ಕರ ನಾವು ಬಾರ್ಡರ್ಸ್ ಫಿಕ್ಸ್ ಮಾಡಿ ಕೊಟ್ಟಿದ್ದೀವಿ ಇಲ್ಲಿ ಕಂಪ್ಲೀಟ್ಲಿ ಎಷ್ಟು ಮೆಜರ್ಮೆಂಟ್ ಬರ್ತದೆ ಅಂತ ಎಕ್ಸಾಕ್ಟ್ಲಿ ತೋರಿಸೇ ಕೊಡ್ತಾ ಇದ್ವಿ. ಜೊತೆಗೆ ಅವರು if in case ಅವ್ರು ಯಾರಾದರೂ ಎಂಟ್ರಿ ಆಗ್ತಾಯಿದ್ರು ಒಬ್ಬರು ಅಂದ್ರೂ ನಮ್ಮ ಒಂದು ಸೆಕ್ಯೂರಿಟಿ ಇರ್ತಾರೆ, ಸೆಕ್ಯೂರಿಟಿ ಹತ್ರನೂ ಎಂಟ್ರಿ ಮಾಡಿಸ್ಕೊಂಡೇ ಬರಬೇಕಾಗತ್ತೆ ಯಾರೇ ಬಂದ್ರೂ.
ಈಗ ಬೆಂಗಳೂರಲ್ಲಿ ಸುಮಾರು ವಾಟರ್ದು ಸಮಸ್ಯೆ ಆಗಿದೆ, ನಿಮ್ಮ ಲೇಔಟಲ್ಲಿ ಯಾವ ಥರ ಇದೆ?
ನೀನು ನೋಡಿದೆ ಸರ್, ಕ ಡೈರೆಕ್ಟಾಗಿ ಇಲ್ಲೇ ಕಾಣ್ತಾ ಇದೆ. So full fledged water facility ಕೊಟ್ಟಿವಿ, ಮನೆ ಮನೆಗೆ ಒಂದು ವಾಟರಿಂಗ್ ಸಿಸ್ಟಮ್ ಕೊಟ್ಟಿದ್ವಿ. ಇದು ಕಂಪ್ಲೀಟ್ಲಿ ಬೋರ್ಸ್ ಇದೆ. ಸೊ ವಾಟರ್ಗೆ ಏನು ಪ್ರಾಬ್ಲಮ್ ಏನಿಲ್ಲ ಇಲ್ಲಿ, ಫುಲ್ ಫ್ಲೆಜ್ ವಾಟರ್ ಇದೆ.
ನಿಮ್ಮ ಲೇಔಟಲ್ಲಿ ಸೈಟ್ ತೊಗೊಬೇಕಂದ್ರೆ ಪ್ರೊಸೀಜರ್ ಯಾವ ಥರ?
ಬೇಸಿಕಲಿ ಪ್ರೊಸೀಜರ್ ಅಂದರೆ ನಿಮಗೆ ನಮ್ಮದು ಟೋಲ್ ಫ್ರೀ ನಂಬರ್ ಇರುತ್ತೆ, ಅದು ಕಾಲ್ ಮಾಡಿ. If in case ಏನಾದರೂ ಸೈಟ್ ವಿಸಿಟ್ ಮಾಡಬೇಕಾ, ಫ್ಯಾಮ್ಲಿ ಜೊತೆನೇ ಬನ್ನಿ. ಫ್ಯಾಮ್ಲಿ ಜೊತೆ ಬಂದರೆ ಏನಂದರೆ ನೀವು ಒಂದು ಡೆಸಿಷನ್ ತೊಗೊಳಕ್ಕೂ ಇನ್ಸ್ಟೆಂಟಾಗಿ ನಿಮಗೊಂದು ಆಪರ್ಚುನಿಟಿ ಸಿಗುತ್ತೆ. ಸೊ ನಾವು ಫ್ರೀ ಸೈಟ್ ವಿಸಿಟ್ ಮಾಡಿಸ್ತೀವಿ. ಒಂದು ಸತಿ ಲೇಔಟ್ ಬಂದಮೇಲೆ ಅದೇನಾದರೂ ಇಷ್ಟ ಆಯಿತು ಅಂದರೆ ಇಮಿಡಿಯೇಟ್ಲಿ ಸ್ಪಾಟ್ ಬುಕ್ಕಿಂಗ್ ಅಂತ ನಾವು ಕರಿತೀವಿ. ಸೊ ಸ್ಪಾಟ್ ಬುಕ್ಕಿಂಗಲ್ಲಿ ಫಿಫ್ಟಿ ತೌಸಂಡ್ ಬುಕ್ಕಿಂಗ್ ಅಮೌಂಟ್ ಅಂತ ಇರುತ್ತೆ. ಫಿಫ್ಟಿ ತೌಸಂಡ್ ಪೇ ಮಾಡಿದರೆ ನಿಮಗೆ ಇಮಿಡಿಯೇಟ್ಲಿ ಬುಕ್ಕಿಂಗ್ ಮಾಡಿಕೊಡ್ತೀವಿ. So and so site number ನಿಮ್ಗೆ ಮೆನ್ಷನ್ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಒಂದು ಫಿಫ್ಟೀನ್ ಡೇಸ್ ಟೈಮ್ ಪೀರಿಯಡ್ ಕೊಡ್ತೀನಿ. ಇದ್ರ ಒಳಗಡೆ ನೀವು ಡಾಕ್ಯುಮೆಂಟೇಷನ್ ಪಾರ್ಟ್ ಆಗಲಿ ಅಥವಾ ಬ್ಯಾಲೆನ್ಸ್ ಏನಂತಾರೆ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಳ್ಳೋದಾಗಲಿ ಇದೆಲ್ಲನೂ ನೋಡ್ಕೋಬೋದು ಬ್ಯಾಕ್ ಎಂಡಲ್ಲಿ. ಸೊ ಈ ಫಿಫ್ಟೀನ್ ಡೇಸ್ ಆದಮೇಲೆ ತರ್ಟಿ ಪರ್ಸೆಂಟ್ ಕೊಟ್ಕೊಂಡು ನಿಮ್ಮ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ರಿಮೈನಿಂಗ್ ಬೇಕಂದರೆ ರಿಜಿಸ್ಟ್ರೇಷನ್ ಟೈಮ್ಗೆ ಎಲ್ಲನೂ ಟೋಟಲ್ ರೆಡಿ ಮಾಡಿಸಿ ಕ್ಲೋಸ್ ಮಾಡ್ಕೋಬೋದು.